ಲೋ ಲೋ ರಾಕಿ, ನಮ್ಮ ಅವ್ವ ರಟ್ಟಿ ಬಂತು ಇಳಿಲ್ಲ ಕೆಳಕ. ಹಿಂಗ ನಡಿದ ಮೇಲೆ ಕುತ್ಕೊಂಡು ಹೋಗಿ ಎಳೆ ಕಿತ್ಕೊಡುವಂತಿಲ್ಲ, ಇಳಿಲ್ಲ. ನಮ್ಮ ಅವ್ವನ ಮನೆ ಬಂತು ಇಳಿಲ್ಲ, ಒಟ್ಟುರ್ಕಂತಳ ಇಳಿಲ್ಲ ನಮ್ಮವ್ವ.
ಓಹೋ, ನಮ್ಮ ಅತ್ತೆ ಬಂತೆ, ಮನೆ ಬಂತೆ. ನಾನು ಅದನ್ನ ಕಾಯ್ತಿದ್ದೆ ನೋಡು ಕಲ್ಪನಾ. ನಮ್ಮ ಅತ್ತೆ ಮನೆ ಬಂತೆ. ನಾ ಇರು, ಕೂಸು ಮಟ್ಟೆ ಇರ್ಕಂತೀನಿ. ನಮ್ಮ ಅತ್ತೆ ಏನು ಮಾತಾಡ್ತಾಳೆ ಬಿಡ್ತಾಳೆ ನೀನು ನೋಡಿ ನನಗೂ ಗೊತ್ತಾಗಬೇಕು. ಇರು ಇರು ಸುಮ್ಕ. ನೀನು ಇಷ್ಟು ಗೋಳಾಡ್ಸಿಲ್ಲ ಅಂದ್ರೆ ನಂಗೆ ಮೋಸ ಮಾಡಿರೋದೆಲ್ಲ ಮರ್ತಾ ಬಿಡ್ತೇನೆ. ಸುಮ್ಕಿರು, ಮಾಡ್ತೀನಿ ನಿಂಗೆ ಒಂಚೂರು.
ಅಯ್ಯಯ್ಯೋ, ಇವನೇನಪ್ಪ ಕೂಸು ಮಟ್ಟೆ ಹಿಂಗೆ ಅರ್ಧ ನೋಡಿದವ್ರು ಹೆಂಗ ಆಡ್ಕೊಂಡ್ ನಗಿತಾರ. ಅಯ್ಯಯ್ಯೋ.
ನಡಿ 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 ಕಲ್ಪನಾ, ನಡಿ ನಡಿ. ನಿಮ್ಮವ್ವ ಕಾಯ್ತಿರ್ತಾಳೆ ನಡಿ. ಕರಾರ ಸರಸಕರಾರ, ನಿಮ್ಮವ್ವ ಬರ್ತಾಳೆ ಈಗ ಒಂಚೂರು ಕಾಯ್ತಾ ಇರ್ತೀಯ. ನನ್ನ ಕೂಸು ಮಟ್ಟೆ ಏರಿ ನೀ ಹೇಳಕ್ಕಾಗಲ್ಲ. ರಾರಾ ಸರಸಕರಾರ. ಅದೇ ಯಾರು ರುದ್ರತೆ ಬಾಯ್ಲಿ ಹೊರಕ. ನಿನ್ನ ಮಗಳನ್ನ ಹೆಂಗ್ ಕರ್ಕೊಂಡು ಹೋಯ್ತಾನೆ ನೋಡ್ಬಾ ನೋಡ್ಬಾ ನೋಡ್ಬಾ.
ಅಯ್ಯೋ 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 ಅಯ್ಯೋ, ಇದು ಯಾಕಲ್ಲ? ನನ್ನ ಮಗನ ಹಿಂಗೆ ಎತ್ಕೊಂಬರ್ತಿದ್ದೀಯ? ನನ್ನ ಮಗಳ ಮೈಯಾಗ ನೀನು ಹಿಂಗೆ ಏರಿದ್ಯಲ್ಲ ರಾಕೇಶ. ಅಯ್ಯೋ, ನಿಮ್ಮ ಅವನು ಬೈಲಿಲ್ವಲ್ಲ ನಿನ್ಗ?
ನೋಡ್ದ್ಯಾ ನೋಡು, ನೀನ್ ಮೋಸ ಮಾಡೋದಕ್ಕೆ ಅವನು ಮೋಸ ಮಾಡಕ್ ಹೋಗಿ ನಾನೇ ಮೋಸ ಹೋದಂಗಾಯ್ತು. ಹ್ಞೂ, ಹೆಂಗ್ ಮೇಕೆ ಏರ್ಸ್ಕೊಂಡ್ ಬರ್ತಾವನ. ಹ್ಞೂ, ಅದನ್ನ ಇಷ್ಟೊತ್ತು ನಡಿ ಮ್ಯಾಗ್ ಕೂತಿದ್ದ. ನೀನ್ ನೋಡ್ಬೇಕಂತ ಹೇಳಿ ಹಿಂಗ್ ಕೂತಾನ. ನಿನ್ನಲ್ಲಿ ನಾನು ಎಷ್ಟು ಗೋಳಿ ಅಂತ ನೋಡಿ ಎಲ್ಲಿ ಕಿತ್ಕೊಡ್ಬೇಕಂತಂಗೆ ನಾನು ಹೋಗಿ.
ಅದೇ ನಂದ್ರೆ ನಿನ್ನ ಮಗಳ ಜೊತೆ ಜೋಡಿ ಹೆಂಗೈತೆ? ನಿನ್ನ ಮಗಳ ಕೈ ನನಗೆ ಮೋಸ ಮಾಡ್ಸೋ ಗೊತ್ತೀಯ? ನಾನು ನೋಡು ನಿನ್ನ ಮಗಳು ಹೆಂಗ್ ನಿಂತವಳು ಈಗ. <laughs> ಅದಕ್ಕೆ ಹೇಳೋದು, ಒಬ್ರು ಮೋಸ ಮಾಡಕ್ ಹೋದ್ರೆ ಹಿಂಗ ಆಗೋದು ನಿನ್ಗೆ. ನೋಡ್ದಾ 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 ಅತ್ತೆ ನೋಡ್ದಾ.
ಲೋ ಲೋ ರಾಕೇಶ, ಅಲ್ಲಕಲ್ಲ, ನನ್ನ ಮಗಳಿಗೆ ಇಷ್ಟ ಅಯ್ಯ ಅನ್ಸಿದ್ರೆ ನೀನು ಉದ್ಧಾರ ಅದೆಲ್ಲ ನೋಡ್ತಾನೆ ಇವನು. ಯಾವ ಬೆಣ್ಣ ಅಷ್ಟು ಗೋಳಿಕಂತಿಯಲ್ಲ, ಯಾಕ್ಲ ಇಷ್ಟು ಗೋಳಿಕಂತಿ? ಆಡ್ಬೇಡ್ಲೆ, ಬ್ಯಾಡಕಲ್ಲ ಬ್ಯಾಡಕಲ್ಲ. ನಿಂಗೂ ಅಕ್ಕ ತಂಗಿರ ಅವ್ರ ಹಿಂಗೆ ಆಡ್ಬೇಡಕಲ್ಲ ನೀನು ರಾಕೇಶ ಅಲ್ಲೋ.
ಅತ್ಯೋ, ನಿನ್ನ ಮಗಳು ಉದ್ದಾರ ಆಗಕ್ಕಿಲ್ಲ, ನಾನು ಉದ್ದಾರ ಆಗಕ್ಕಿಲ್ಲ. ಅವಳು ಗಿಡ್ಡಿ, ನಾನು ಗಿಡ್ಡಿ, ಯಾಕೆ ತಲೆ ಕೆಡ್ಸ್ಕಂತಿ? ಉದ್ದಾರ ಆದ್ರೆ ಎಲ್ಲರೂ ಉದ್ದ ಐತಾರ? ಉದ್ದ ಉದ್ದ ಇರೋರೆಲ್ಲ ಉದ್ದಾರ ಐತಾರ? ಸುಮ್ಕಿರು, ತಲೆ ಕೆಡ್ಸ್ಕೊಂಬೇಡ. ನಿನ್ನ ಮಗಳು ಒಂದ್ ಗತಿ ಕಾಣಿಸ್ತೀನಿ, ಸುಮ್ಕಿರತ್ತೆ ಅತ್ತೆ, ಸುಮ್ನಿರು.
ಇವಾಗ ಸಮಾಧಾನ ಆಯ್ತಾ? ಸಮಾಧಾನ ಆಯ್ತಾ? ಒಬ್ರ ಮನೆ ಹಾಳು ಮಾಡಕ್ ಹೋಗಿ ನಿನ್ ಮಗನ ಮಂದಿ ಮನೆಗೆ ಹಾಳು ಮಾಡಿಸ್ತೀವಿ. ಇಷ್ಟ ಆಗೋದು ನಿಂದು. ನೀನ್ ಹಾಳು ಮಾಡಕ್ ಹೋದೆ, ನೀನ ಮಂದಿ ಮನೆ ಹಾಳಾಗೋ ತರ ಆಗ್ಬಿಡ್ತಲ್ಲ. ನಾನು ನೋಡು, ಅವ್ನ ಎತ್ಕೊಂಡು ಹೋಗಿ ಎಳೆ ಕಿತ್ಕೊಡ್ಬೇಕು. ಇದೇನು ಮಾಡಕ್ಕಾಗಲ್ಲಕ್ಕವ. ಅದಕ್ಕೆ ಈ ರೋಡಾಗ ಕರ್ಕೊಂಬಂದ ನೀವು ತೋರ್ಸಕ್ ಹೋಗಕ್ಕ.
ಓ, ಇದೇ ಕಲರ್ ರಾಕೇಶ. ಹಾ, ಹಿಂಗೆ ಎತ್ಕೊಂಡು ಹೋಯ್ತಿದ್ದಿ, ಎತ್ತಿಸ್ಕೊಂಡು ಹೋಯ್ತಿದ್ದಿ. ಯಾಕ ನಡೀತಿಲ್ಲೇನ? ಏನಾಯ್ತ್ಲ ಕಾಲು ನಿನ್ಗ ಮಗ?
ಯಾಕೋ ನೀನು ಯಾರು ಅಂತ ಗೊತ್ತಾಗ್ತಿಲ್ಲ, ಮುಂದಕ್ಕೆ ಬಾರಕ ನೋಡ್ತೀನಿ. ಓ, ಇವಳು ಎತ್ಕೊಂಡವಳೆ ತಿರ್ಗು ಅಂತ ಹೇಳ್ತೀನಿ ರೀ. ದಡ್ಡಿಗ ತಲೆ ಮ್ಯಾಗ ತರ್ತೀನಿ, ಮಾತಾಡಿಸ್ತಾಳೆ ತಿರ್ಗು ಅಂತ ಹೇಳ್ತೀನಿ. ಏ ತಿರ್ಗಮ್ಮಿ ಅತ್ತಕ ಅಕ್ಕ ಮಾತಾಡ್ತಾಳೆ ತಟ್ಲ ತಿರುಗ್ತೀಯ.
ನೋಡ್ದಿಯಾ ನೀನ್ ಅಳಿವ ಏನ್ ಹಂಗ ತರ್ತೀನಿ ಅಂತ. ನಾನು ಅವನ್ನ ಇಷ್ಟಪಟ್ಟು ಬೇಸ್ ಮದುವೆ ಆಗಿದ್ರ ಅವ್ನು ತರ್ತಿದ್ನೇನ? ನೋಡು, ತಿರ್ಕೊಂಬೇಕಂತ ತಿರುಗ್ತೀನಿ ಇರು. ನಿನ್ ಮಾಡಿದ ಕರ್ಮ ನನ್ಗೆಲ್ಲ.
ಇದೇನಪ್ಪ ನನ್ನ ಮಗಳು, ಆ ಮನೆಯಾಗೆ ಒಂದು ಏನಾರು ಎತ್ತಮಿ ಅಂದ್ರ ಒಂದು ಸಾಮಾನು ಎತ್ತಿ ಇಡ್ತಿದ್ದಿಲ್ಲ. ಅವನು ನಾ ಕೂಸು ಮೊಟ್ಟೆ ಎತ್ಕೊಂಡು ತಿರುಗ್ತಾಳಲ್ಲ, ಹೇಳು ಏಟೈತಿ ಅಪ್ಪು? ಎಷ್ಟು ಅಂಜುತ್ತಾಳೆ, ಎಷ್ಟು ಎದುರ್ಕತಾಳ ಅವ್ರಗ. ಯವ್ವ ಯವ್ವ ಯವ್ವ, ನನ್ನ ಮಗಳು ಇಷ್ಟು ಬದಲಾಗ್ಬಿಟ್ಟವಳ. ಇದ್ಯಾಕಲ್ಲ ಇದ್ಯಾಕಲ್ಲ ರಾಕೇಶ? ಹಾ, ಆ ಹುಡುಗಿನ ಹಂಗೊಳ್ಳಿರ್ತಿದಿ, ಎತ್ಕ ತಿರುಗುವಂತ ತಕ್ಷಣ ತಿರುಗ್ಬಿಟ್ಲಿ. ಹಿಂಗ ಇಷ್ಟು ಮಟ್ಟಕ್ಕೆ ಗೋಳಿರ್ತಿದ್ದಿಲ್ಲ ಯಾಕಲ್ಲ? ಅಯ್ಯೋ ರುದ್ರಕ್ಕ, ನಿನ್ ಮಗಳು ಅದೇ ಗತಿ ಆಗ್ಬಿಡ್ತಾಳ ಬಿಡು ರಾಕೇಶನ್ ಕೈಯಾಗ.
ಏ ಸುಮ್ಮನಿರು ಸಾಧ್ಯಕ್ಕ, ನಿಂಗೆ ಗೊತ್ತಾಗಕ್ಕಿಲ್ಲ. ಯಾರ್ಯಾರು ಲವ್ ಮಾಡಿ ಮೋಸ ಮಾಡಿ ಬದನೆಕಾಯಿ ಮಾಡಿ ಬಿಟ್ಟು ಹೋಗ್ಬಿಡ್ತಾರೆ, ಅಂಥವ್ರಿಗೆ ಇದಾಗತ್ತೆ ಯಾವಾಗ ನೋಡು. ಹ್ಞೂ, ನನ್ನ ಚಾನಲಲ್ಲಿ ನೋಡ್ತಿರ್ತಾರೆ ಯಾರು ಯಾವ್ದಾರು ಹುಡುಗಿಗಾಲಿ ಹುಡುಗಂಗಾಲಿ ಮೋಸ ಮಾಡ್ತಾರಂದ್ರೆ, ಹುಡುಗರು ಮೋಸ ಮಾಡಿದ್ರು ಹಿಂಗೆ ಮಾಡ್ಬೇಕು ಇರ್ತಿರು ಹೆಂಗಸ್ರು, ಹುಡುಗಿರು ಮೋಸ ಮಾಡಿದ್ರು ಹಿಂಗೆ ಮಾಡ್ಬೇಕು ಗಂಡಸರು. ಅದಕ್ಕೆ ಇದು ಮಾಡ್ತಿರೋದು.
ಏ ನನ್ನ ಮಗಳನ್ನ ಬಿಟ್ಟೋಲ್ಲ, ನಿಂಗೆ ಏನಾರು ನೋಡ್ಕೊಳಕ್ ಸಂಕಟ ಆದ್ರೆ ನನ್ನ ಮಗಳನ್ನ ಬಿಟ್ಟು ಹೋಗು ನಮ್ಮ ಮಟ್ಟಿಯಾಗ. ನನ್ನ ಮಗಳು ನನಗೇನು ಕಷ್ಟ ಆಗಕ್ಕಿಲ್ಲ, ಬಿಟ್ಬಿಟ್ಟು ಹೋಗು. ಭಾಳ ಮಾತಾಡ್ತಿಕಲ್ಲೋ, ನಾನು ನೋಡ್ತಾನೆ ಅವನಿ. ಹಾಂ, ಈ ಥರದ್ದೆಲ್ಲ ಒಳ್ಳೇದೆಲ್ಲ ಒಳ್ಳೆಯವನಲ್ಲ ಬಿಡು ನೀನು. ನನ್ನ ಮಗಳನ್ನ ಎಷ್ಟು ಅಯ್ಯ ಅನಿಸಿದ್ದೆ ಪಾಪಚಿ ನನ್ನ ಮಗಳು.
ಏ, ನಿನ್ನ ಮಗಳು ಬರ್ತೀನಿ ಅಂದ್ರೆ ಕರ್ಕೊಂಡು ಹೋಗ್ಬಿಡು. ಹಾಂ, ನಿನ್ನ ಮಗಳು ಬರ್ತಾಳೆ ಅಂದ್ರೆ ಕರ್ಕೊಂಡು ಹೋಗ್ಬಿಡು, ನಾನೇನು ಬೇಡ ಅನ್ನಕ್ಕಿಲ್ಲ. ಅವಳು ನನ್ನ ಫೋನಾಗ ಏನೇನವೆ ಎಲ್ಲ ತೋರಿಸ್ಬಿಡ್ತೀನಿ, ಅವಳು ಕರ್ಕೊಂಡು ಹೋಗು. ನಾನು ಯೋಚನೆ ಮಾಡಕ್ಕಿಲ್ಲ ಕಣತ್ತೆ, ಕರ್ಕೊಂಡು ಹೋಗುತ್ತೆ. ಹೋಗಿ ನಿಮ್ಮ ಅವ್ವ ಹೋಗ್ತಾಳೆ, ಹೋಗಿ. ಯಾಕೆ ಒದ್ದಾರ್ದಿಮಿ, ಹೋಗು. ನಿಮ್ಮ ಅವ್ವ ಹೋಗ್ತಾವಳೆ, ನನಗೇನು ಬೇಡ, ಹೋಗು. ಹ್ಞೂ, ನನ್ನ ಫೋನಾಗ ಇನ್ನೂ ಫೋಟೋಸು ವೀಡಿಯೋಸ್ ಎಲ್ಲ ಮಡಿಕೊಂಡಿನಿ. ತೋರಿಸ್ಲಾ ತೋರಿಸ್ಲಾ? ಏ ಕಲ್ಪನಾ, ತೋರಿಸ್ಲೇನೆ?
ಫೋಟೋ ಸಾ ವಿಡಿಯೋ ಸಾ. ನನ್ನ ಮಗ ಬೇರೆ ಜೊತೆಗೆ ಖುಷಿ ಖುಷಿಯಾಗಿ ಫೋಟೋ ತಕೊಂಡು ವಿಡಿಯೋಗಳು ಮಾಡ್ಕೊಂಡಿದ್ದ. ಇನ್ಶಾಟಲ್ಲೆಲ್ಲ ಎಡಿಟ್ ಮಾಡಿ ಫೋಟೋಗಳು ವಿಡಿಯೋ ಮಾಡ್ಕೊಂಡಿದ್ದ. ಫೋಟೋಗಳೆಲ್ಲ ಎಡಿಟ್ ಮಾಡಿ ನಾವು ಎಲ್ಲಿ ಹೋದಾಗ, ಹಂಪಿಯಕ್ಕೆ ಹೋದಾಗ, ಮತ್ತೆ ಮತ್ತೊಂದು ಮಗಳೊಂದು ಹೋದಾಗ ವಿಡಿಯೋ ಮಾಡ್ತಾನ ಈಗ ಏನಾರು ತಗ್ಲಾಕಂತೀನಲ್ಲಪ್ಪ, ಬೇಡಪ್ಪ ಬೇಡ, ನಮ್ಮ ಊನ ಮುಚ್ಕೊಂಡು ಕುತ್ಕೊಂತೀನಿ ಒಂಚೂರು.
ಏ ಏನು ಫೋಟೋ ಇದ್ರೆ ಏನ್ಲ? ಹ್ಞೂ, ಮದುವೆ ಮನೆ ಮಾಡ್ಕೊಂಡಿ ಅಂತ ಯಾವ ಫೋಟೋ ತಗೊಂಡು ಏನು ಮಾಡ್ಬೇಕಾಗೈತಿ? ಬಿಟ್ಕೊಂಡು ಹೋಗಲ್ಲ, ನಾನೇನು ತಲೆನೇ ಕಟ್ಸ್ಕೊಳಕಿಲ್ಲ. ನನ್ನ ಮಗಳಿಗೆ ಮತ್ತೊಂದು ಮಾಡ್ತೀನಿ. ಹಾಂ, ಬಿಟ್ಕೊಂಡು ಕುಣಿಯೋರೆಲ್ಲ ಫೋಟೋ ವಿಡಿಯೋ ಎಲ್ಲ ಬಂದವ ಹಂಗೆ ಅನ್ಕೊಂಡು ಅವ್ರು ಏನಾರು ತಲೆ ಎತ್ಕೊಂಡು ಬದುಕ್ತಿಲ್ಲೇನ? ನನ್ನ ಮಗಳು ನಾ ಎಲ್ಲಾರು ಒಳ್ಳೆ ಕಡೆ ಮದುವೆ ಮಾಡ್ತೀನಿ, ಹೋಗಲೇ ಹೋಗು.
ನಾಚ್ಕಿಲ್ದವಳು ನಾಚ್ಕಿಲ್ದವಳು ನೀನು. ಹಾ, ನನ್ನ ಲವ್ ಮಾಡಿ ಮದುವೆ ಆಗು ಅಂತ ಹೇಳ್ಬಿಟ್ಟು ಇವಾಗ ಬಿಟ್ಕೊಂಡು ಹೋಗಲ್ಲ ಅಂತ ಹೋಗ್ತಾನೆ ಹೋಗ್ತಾನೆ. ಹಾ, ಹೋಗ್ದಂಗಿರ್ತಾನೆ, ಹೋಗಕ್ಕೆ ಕಳ್ಸಿಯಲ್ಲ. ಹಾ, ಮದುವೆ ಯಾಕಾದ್ರೂ ಮಾಡ್ಕೊಂಡು ಈ ತರ ಯಾಕಾದ್ರೂ ಬಂದು ಅನ್ನಂಗೆ ಆಗೈತಿ. ನಮ್ಮ ಅತ್ತೆ ಮನೆಯಾಗ ಆಯಾಗಿರ್ತಿದೆ, ನಿನ್ನಿಂದಾಗಿ ನನ್ನ ಮನೆಯೆಲ್ಲ ಯಾಕೆ ಕೊಟ್ಟಾಯ್ತು. ನಿನ್ನ ಮೌನೆ ಥು, ನಿಂದ ಬಾಯಿಗಿಷ್ಟು ಮಣ್ಣಾಟ.
ಅಲ್ಲ, ನನ್ನ ಮಗಳು ನನಗೆ ಬೈಯದ? ಹಾಂ, ನಾಚ್ಕಿಲ್ದೋಳ ಹಂಗ ಹಿಂಗ ಅಂತ ಬೈತಾಳ. ನನ್ನ ಮಕ್ಳು ಯಾಕಪ್ಪ ಇಷ್ಟು ಮಟ್ಟಕ್ಕೆ ಬೈತಾಳ? ಅಯ್ಯಯ್ಯೋ, ಏನಾಗೈತಿ ಒಳಗೆ ಇವತ್ತು? ಹಾಂ, ಈ ಥರ ಬೈತಾಳ ನನಗೆ. ಏನು ಮಾಡಲಿ ಏನು ಮಾಡಲಿ? ನಮ್ಮ ಮಾಯಪ್ಪನಕ್ಕೆ ಹೋಗ್ತೀನಿ. ರೀ ರೀ, ಒಂಚೂರು ಹೊರಕ್ಕೆ ಬಾಯ್ಲಿ. ನಿನ್ನ ಮಗಳು ಯಾವ ಥರ ಮಾತಾಡ್ತಾಳೆ ಬಾಯ್ಲಿ. ನಮ್ಗೆ ನಾಚಿಕಿಲ್ಲ, ಹಂಗೆ ಹಿಂಗೆ ಅಂತಾಳೆ. ನೀನು ಅಳಿಯ ಎಷ್ಟು ಮಟ್ಕ ತಲೆಗೆ ತುಂಬವನೆ ಅಂತ ಬಾಯ್ಲಿ ಹೊರಕ ಒಂಚೂರು, ಬಾಯ್ಲಿ ಒಂಚೂರು ಅಂದಿ.
ಓಹೋ, ನನ್ನ ಮಗಳನ್ನ ಎತ್ಕೊಂಬರ್ಬೇಕೇನೋ ಇವನು? ಹಾಂ, ಎಲ್ಲರೂ ಗಂಡು ಮಕ್ಳನ್ನ ಹೆಣ್ಮಕ್ಳು ಎತ್ಕೊಂಡು ಹೋಯ್ತಾರೆ, ಇವನೇನು ನನ್ನ ಮಗಳ ಮ್ಯಾಗ ಮಗ ಕೂತಾಳಣ? I stupid, ಏ ರಸ್ಕಲ್, ಇಳಿಯೋ ಕೆಳಗಡೆ. ಬುದ್ಧಿ ಐತಿನೋ ಇಲ್ವೇನೋ ನಿನಗೆ? ಇಳಿಯೋ ಕೆಳಗಡೆ. ಎದಕ್ಕೆ ಎತ್ಕೊಂಡು ಎತ್ಕೊಂಡು ಅಮ್ಮ, ನೀನು ಇಳ್ಸಮ್ಮ ಕಲ್ಪನಾ, ಎದಕ್ಕೆ ಎತ್ಕೊಂಡು ಇಳ್ಸು.
ಹೋಗಪ್ಪ, ನಿನ್ ಮಗಳೇ ಎತ್ಕೊಂಬರ್ಬೇಕು. ನೀನ್ ಎಂಟ್ರಾಡಿ ದಾಟಕ ನಾನು ಬಲಿಯಾದ್ನಲ್ಲ, ನಾನೇ ಎತ್ಕೊಂಬರ್ಬೇಕು. ನೀನ್ ಮಂದಿ ಎತ್ಕೊಂಬರ್ತಾರೇನ? ಮಂದಿ ಎತ್ಕೊಂಬರಕ ಹುಚ್ಚಿಡ್ದೈತೇನ? ನೀನ್ ಎಂಟ್ರ ಮಾತ್ ಕಟ್ಕೊಂಡು, ಹಾ, ನಿನ್ ತಂಗಿ ಮಾತ್ ಕಟ್ಕೊಂಡು ನಾನು ಇವನಿಗೆ ಯಾಮಾರ್ಸಕ್ ಹೋದೆ, ಇವನು ನನ್ನನ್ನ ಸರಿಯಾಗಿ ಹಾಕೊಂಡು ರುಬ್ತಾವನೆ. ರುಬ್ಸು ರುಬ್ಸು, ಇನ್ನ ಎಷ್ಟು ರುಬ್ಬಿಸಿ ರುಬ್ಸ್ರಿ. ಹ್ಞೂ, ನಿನ್ನಿಂದ ನಾನು ಇನ್ನ ರುಬ್ತಿರ ಸಾಕೈತಿಲ್ಲ, ರುಬ್ಬು ರುಬ್ಬು.
ನಾನು ಟಿವಿ ಪೇಷಂಟ್ ಮಾಮ, ಟಿವಿ ಪೇಷಂಟು. ನಾನೇನು ಟಿವಿ ಪೇಷಂಟ್ ಅಂತ ಕರೆಯೋದು ನೋಡು. ಹ್ಞೂ, ಯಾಕಂದ್ರೆ ಟಿವಿ ಪೇಷಂಟ್ ಇದ್ದಂಗೆ ಇರೋದು ನೀನು. <laughs> ನಾನು ಅದಕ್ಕೆ ನಿನ್ನ ಟಿವಿ ಪೇಷಂಟ್ ಅನ್ನೋದು. ಯಾಕೆ ಎಲ್ಲಿ ಬಿಡ್ತಿ ಎಲ್ಲಿ ಬಿಡ್ತಿ ಎಲ್ಲಿ ಮುರಿದ್ಬಿಡ್ತೀನಿ? ತಿರ್ಗತಕ ತಿರ್ಗತಕ ನಿಮ್ಮ ಅವ್ವನ್ನೊಬ್ಬ ನಿಮ್ಮ ಅಪ್ಪನ ನೋಡು, ನನ್ನೇನು ನೋಡ್ತಿ? ಓಹೋ, ನಿಮ್ಮಪ್ಪ ಟಿವಿ ಪೇಷಂಟ್ ಇದ್ದಂಗೆ ತಾನೇ ಇರೋದು. ನಿಮ್ಮವ್ವ ನಿಮ್ಮ ಅಪ್ಪಂಗ ಕೂಳ್ ಹಿಡ್ದಂಗೆ ಹಿಡ್ದಂಗೆ ನೋಡು, ಒಳ್ಳೆ ನಾಯಿ ಮಾಡ್ದಂಗೆ ಮಾಡ್ಬಿಟ್ಟವನೆ. ನಿಮ್ಮ ಅಪ್ಪ ನೋಡಿ ಹೆಂಗವನೆ, ಒಳ್ಳೆ ಟಿವಿ ಪೇಷಂಟ್ ಇದ್ದಂಗೆ ಅವನೇ. ಹ್ಞೂ, ಸ್ಕೂಲ್ ಮೇಷ್ಟ್ರು ಕಂಡಂಗೆ ಕಾಣ್ತಾನೆ ನೋಡೋನ್ಕಿಂತ ನಿಮ್ಮ ಅಪ್ಪನ ಒಂದ್ಸರಿ ಆ ಕಡೆ ತಿರ್ಕೊಂಡು ನೋಡೆ ನೋಡೆ ಚೆಲ್ವಿ ನೋಡೆ. ಹಾಂ, ನಿನ್ನ ನಿನ್ನ ಮೇಲೆ ಕಲ್ಪನಾ ಅಂತ ಕರಿಕಿಲ್ಲ, ಚೆಲುವೆ ಚೆಲುವೆ ಅಂತ ಕರಿತೀನಿ ನೋಡು, ನಿಮ್ಮ ಅಪ್ಪನ ನೋಡು ಅಂಕಿತ.
ಬಿಡಲ್ಲ ಪಾಪ ರಾಕೇಶ, ಅವೆಣ್ಣ ಏನಾನ ಅಯ್ಯ ಅನಿಸ್ತಿ, ಎತ್ಕೊಂಡು ಹೋಗು ಅತ್ತಾಗ ಸುಮ್ಮನೆ ಪಾಪ. ಹ್ಞೂ, ಅವೆಣ್ಣು ನಿಂತು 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 ನಡ ಬಿದ್ಗಿದ್ದು ಹೋಗ್ಬಿಟ್ಟದು. ಆಮ್ಯಾಗ ಎಲ್ಲಾರು ಸತ್ಕಿತ್ತು ಹೋಗ್ಬಿಟ್ಟಳು. ಕರ್ಕೋವಲ್ಲ, ಕರ್ಕೊ ಹೋಗು. ಅವ್ರ ಅಪ್ಪನ ಟಿವಿ ಪೇಷಂಟು ಅಂತೀಯಲ್ಲ ಮಗ, ಹಂಗೆಲ್ಲ ಅನ್ಬಾರ್ದು. ಹೆಣ್ಣು ಕೊಟ್ಟು ಮಾವ ಕಣ್ ಕೊಟ್ಟು ದೇವ್ರಿದ್ದಂಗ ಅಂತಾರ, ಹಂಗೆ ಅನ್ಬಾರ್ದು ಕಲ.
ಆಂಟಿ, ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ ಕಿರಂಟಿ ಸುಮ್ ಕಿರಂಟಿ. ಹೆಣ್ ಕೊಟ್ಟು ಮಾವ ಕಣ್ ಕೊಟ್ಟು ದೇವ್ರು ಆದ್ರೆ ಏನು ಕೊಟ್ಟೇ ಇಲ್ವಲ್ಲ ಅವನು, ನಾವು ಕಿತ್ಕೊಂಡು ಹೋಗಿರೋದು. ಓ, ಅವ್ನು ಕೊಡ್ತಾನೆ, ನಾ ತಲೆ ಕಟ್ಕೊಂಡು ಕರ್ಕೊಂಡು ಹೋಗಿರೋದು. ಅವನಾಗ ಅವನ ಮದುವೆ ಮಾಡಿಕೊಟ್ಟು, ಅಳಿಮಯ್ಯ ನನ್ನ ಮಗಳು ನಿಂಗೆ ಮೋಸ ಮಾಡಿದ್ಲು, ನಾನು ಹಿಂಗೆ ಮಾಡ್ಕೊಡ್ತೀನಿ ಅಂದ್ರೆ ಇದೊಂಥರ ಚೆನ್ನಾಗಿರ್ತಿತ್ತು. ಆದ್ರೆ ನಾನಾಗ ನಾನು ಮಾಡ್ಕೊಂಡಿನಿ, ಅದಂಗ ಹೆಣ್ ಕೊಟ್ಟು ಮಾವ ಕಣ್ ಕೊಟ್ಟು ದೇವ್ರ ಐತ್ರ. ಸುಮ್ಮನೆ ಇರಂಟಿ ನೀನೋಳೆ. ಏ, ನನಗೂ ಗೊತ್ತಾಗ ಅದೇ ಮಾತ್ಕೊಳ್ಳು. ಬುಡೆ ಬುಡೆ ರುದ್ರಿ, ಇವತ್ತು ಎರಡರಲ್ಲಿ ಒಂದು ಆಗ್ಬಿಡ್ಲಿ. ನನ್ನ ಟಿವಿ ಪೇಷಂಟ್ ಅಂದ್ರೆ ಒಂದು ಹೊಡೆದಿನಿ ಅಂದ್ರೆ ಕಪಾಲ ಕಿತ್ಕೊಂಬರ್ಬಿಡಬೇಕು. ಓ ಅಳಿಮಯ್ಯ ಅಂತ ಮರ್ಯಾದೆ ಕೊಟ್ಟಷ್ಟು ಏನೋ ನನ್ನ ಮಗಳು ಆಗ್ಬಾರ್ದ ಇದ್ರಲ್ಲ ಆಗೋಳಲ್ಲ ಅಂದ್ಬಿಟ್ಟು ನಾ ಮಾತಾಡ್ಸೋರ ನೋಡ್ದೇನ ಹೆಂಗಂತ ನೀವು ಏಡ್ ದಿಮಾಕ್ ಐತಿ ರುದ್ರಿ ಇವನ್ಗ. ಬುಡಕ್ಕಿಲ್ಲ ಬಿಡು. ನನ್ನ ಟಿವಿ ಪೇಷಂಟ್ ರೋಗ್ದವನಂತರ ಬಿಡು ಬಿಡು, ಇವನ್ಗೊಂದು ನಡ ಬಿಚ್ಚಾಕ್ತೀನಿ ಬಿಡು. ನಮ್ಮ ಅಪ್ಪ ಇನ್ನೊಂದು ಹೆಜ್ಜೆ ಮುಂದಿಟ್ಟಾನು. ಇವತ್ತು ಕೂಸು ಮೊಟ್ಟೆ ಏರ್ತೀನಿ, ನಾಳೆ ತಲೆ ಮ್ಯಾಗ ಕುತ್ಕೊಂಡು ಆ ಕಡೆ ಈ ಕಡೆ ಕಾಲಕ್ಕಂದು ನನ್ನ ಮ್ಯಾಗ ಎತ್ಕೊಂಡು ಹೋಗಂತೀನಿ. ಹಾಂ, ಏನು ಮಾಡ್ತೀನಿ ನೋಡು ನಿನಗೆ. ಬೇಗ ಬೇಗ ಏನು ನಿಮ್ಮ ಅಪ್ಪನ ಒಪ್ಪಿಸ್ತೀಯ? ಇಲ್ಲಾಂದ್ರೆ ನಿನ್ನ ನಡ ಬಿಚ್ಚಾಕ್ಲ ಇನ್ನ. ಹೇಳು ಹೇಳು ಬೇಗ.
ಅಪ್ಪ, ಯಪ್ಪ, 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 ಬರ್ಬೇಡ, ನಿಂತ್ಕೊ, ನಿಂತ್ಕೊ, ನಿಂತ್ಕೊ. ನಾನು ಹಂಗನ ಎತ್ಕೊಂಡು ಮುಂದ್ ನೋಡೈತೆ ಇಲ್ಲಿಂದ. ನೀನ್ ಬರ್ಲು ಬೇಡ್ರಿ, ಬಿಡ್ಲು ಬೇಡ್ರಿ, ನಾನೇ ಎತ್ಕೊಂಡು ಹೋಯ್ತೀನಪ್ಪ. ನಾನು ಇವತ್ತು ಅವ್ನಿಗೆ ಎಳೆ ಕೊಟ್ಟಿಲ್ಲ ಅಂದ್ರೆ ನಾನು ಸಾಯ್ತಾ ಬಿಡ್ತಾನೆ. ನಾನಾ ಮತ್ತೊಮ್ಮ ಓಡ್ತೀನಿ, ಸುಮ್ಕಿರ್ರಿ, ಮಾತಾಡಕ ಹೋಗ್ಬೇಡ್ರಿ, ಇರ್ರಿ ಇರ್ರಿ ಇರ್ರಿ. ಅಯ್ಯವ್ವ. ಅಲ್ಲ ಹುಡುಗಿ ಏಟ್ ಎದ್ರಕಂಡ್ ಭಯ ಹಿಡ್ಸೋನ ಎತ್ಕೊಂಡು ಓಡೋಯ್ತೈತಲ್ಲ ಹುಡುಗಿ. ಹಾ, ಇಷ್ಟೊಂದು ಭಯ ಹಿಡ್ಸ್ ಮಡ್ಗೋನೇನ ಇವನು? ಅಯ್ಯೋ, ಬಾರಿ ಇದೆಯಾ ಬಿಡ್ಲಲ್ಲೋ ರಾಕೇಶ, ನೀನೇನ್ರಿ ಎತ್ಕೊಂಡು ಓಡ್ತಾವಳಲ್ಲಪ್ಪ. ಅವ್ರಪ್ಪ ಬತ್ತಿದಂಗೆ ಏನಂದ ಅನ್ಬಿಟ್ಟು ಎತ್ಕೊಂಡು ಓಡ್ತಾವಳ, ಈಗ ನಿಂತ್ಕೊಂತ ಹೇಳಲ್ಲ ನಿನ್ನೆಂಡ್ರನ.
ಅದೇ ಅಷ್ಟು ಪವರ್ ಇಟ್ಟು ನೋಡು, ಅವಳನ್ನ ಬಗ್ಗು ಬಡಿಯೋದು ನಾನೇ, ಇಲ್ಲ ಅಂದ್ರೆ ಬೊಗ್ತಾಳೇನ ಇವಳು ರಂಡಿ. ಹಾಂ, ಬುಡಕ್ಕಿಲ್ಲ ಇವಳು ಮಾತ್ರ. ಅವರಪ್ಪ ಅವರವ್ವ ಹೇಳದ್ ಮಾತಲ್ಲ, ನಾನು ಹೇಳದ್ ಮಾತು ಕೇಳ್ಬೇಕಿ, ಇಲ್ಲ ಅಂದ್ರೆ ಬಿಡ್ತೀನಿ ಏನ? ನಡ ನಡ ಬಿಚ್ಚಾಕ್ ಕುಂದ್ರಸ್ತೀನಿ ಕಣಕೋ. ಕಲಿಬೇಕಷ್ಟೇ, ಎತ್ಕ ನಡಿ ಪಟ ಪಟ್ಟ. ಇಲ್ಲ ಅಂದ್ರೆ ನೋಡು, ನಿಮ್ಮ ಅಪ್ಪಂಗೂ ನನಗೂ ದೊಡ್ಡ ಜಗಳನೇ ಆಗೋದು. ಆಮ್ಯಾಗ ನಾಳೆ ನೋಡು, ನೀನು ತಲೆ ಮ್ಯಾಗ ಕುತ್ಕೊಂಡು ನನಗೆ ಎಲ್ಲ ಕೂರಿಸ್ಕೊಡು ಅಂತೀನಿ. ಹಾಂ, ಇಲ್ಲ ಅಂಟು ತುಳಿಸ್ಕೊಂತೀನಿ ನಿನ್ನ ಕೈಯಾಗ. ಏನು ಮಾಡ್ತೀನಿ ಮತ್ತೆ ಮಗನ ಮಾಡ್ತೀಯ ಅಂದ್ರೆ ಇಲ್ಲ ನಿಂತ್ಕ, ಇಲ್ಲ ಅಂದ್ರೆ ಇತ್ಕೊಂಡು ಇತ್ಕೊಂಡು ಓಡು ಓಡು ಓಡು.
ಅಯ್ಯೋಯ್ಯೋ, ನೋಡ್ರಲ್ಲಿ ನನ್ನ ಮಗಳು ಎತ್ಕೊಂಡು ಓಡ್ತಾವಳಲ್ಲ. ಅಲ್ಲ, ಏಟ್ ಭಯ ಇಟ್ಕೊಂಡವಳ. ಅಯ್ಯೋ ಅಯ್ಯೋ, ಇಷ್ಟು ಭಯ ಇಟ್ಟವಳ ನನ್ನ ಮಗಳಿಗ. ನನ್ನ ಮಗಳು ಹಿಂಗಿದ್ದು ನಾನು ಒಂದು ಕಿತನೂ ನೋಡಿದಿಲ್ಲ ಕಣಪ್ಪ. ಹಿಂಗವಳ ಅಂದ್ರೆ ನನ್ಗ ಭಯ ಆಗ್ತೈತಲ್ಲಪ್ಪ. ನನ್ನ ಮಗಳು ನಿಜವಲ್ಲ ಮನ್ಯಾಗ ಚೆನ್ನಾಗಿ ನೋಡ್ಕಂತಾರ. ಅಯ್ಯೋ, ಏನೋ ಮಾಡೋಕೋಗಿ ಏನೋ ಮಾಡ್ಕೊಂತೀನಲ್ಲಪ್ಪ ನಾನು. ಅವ್ನು ನೋಡು ಎತ್ತಿಸ್ಕೊಂಡು ಹೋಯ್ತಿರುದಾ.
I TV patient ಮಾಮ, ಬಾಯ್ ಬಾಯ್ ಬಾಯ್. ನಿನ್ನ ಮಗಳ ಎತ್ಕೊಂಡು ಓಡೈತಾಳೆ ನನ್ನ. ಹಾಂ, ನಿನ್ನ ಮಗಳಿಗೆ ಏನು ಅನ್ಕೊಂಡ್ರೆ ಲವ್ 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 ಜಾಸ್ತಿ. ನೋಡು ನೋಡು ನೋಡು, ಹೆಂಗೆ ಎತ್ಕೊಂಡು ಓಡ್ತಾಳೆ ನಿನ್ನ ಮಗಳು. ಹ್ಞೂ, ನೋಡು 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 ನೋಡು, ಖುಷಿ ಪಡು. ನೀನು ನಿನ್ನ ಹೆಂಡ್ರು ನಿಂಗೆ ಎತ್ತಿಲ್ಲ ಬಿಡು, ನೀನು ಎತ್ತಕ್ಕೆ ಆಗೋಕಿಲ್ಲ ಬಿಡು. ಯಾಕಂದ್ರೆ ಹೇಳು, ನಿನ್ನ ಹೆಂಡ್ರು ಡುಮ್ ಡುಮ್ ಕವಳ, ನೀನು ಟಿವಿ ಪೇಷಂಟ್ ತೆಗಿದ್ದಿ, ಆಗಕ್ಕಿಲ್ಲ. ಅದಕ್ಕೆ ನಾನು ಎತ್ಕೊಂಡು ಹೋಯ್ತಾಳೆ ನಿನ್ನ ಮಗಳು. ನೋಡು, ನಿನ್ನ ಮಗಳು ಇಷ್ಟು ದಿನ ನನಗೆ ಕೊಟ್ರೆ ನಾವಲ್ಲ, ಇನ್ಮೇಲೆ ಕೊಟ್ಟು ಕೊಟ್ಟು ಕೊಟ್ಟವಳ ಕೊಬ್ಬಿಳಿಸ್ತೀನಿ ನೋಡ್ತೀರ ಮಾವ. ನೋಡು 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 ನೋಡು, ಬಾಯ್ ಮಾವ, ಬಾಯ್ ಅತ್ತೆ. ನಿನ್ನ ಮಗಳು ಕರ್ಕೊಂಡು ಹೋಯ್ತಾಳೆ, ಬಾಯ್ ಬಾಯ್ ಬಾಯ್.
ಆದ್ರೂ ಈ ಹುಡುಗ ರಾಕೇಶ ಏನ್ ಕಾಮಿಡಿ ಮಾಡುತ್ತಾ? ಹಾ, ನಾವ್ ಇಷ್ಟ ದಿನ ಮಾತ್ರ ಸುಂದ್ರ ಒಬ್ಬನೇ ಈ ಊರಾಗ ಅಂತೀವಿ. ಲಕ್ಷ್ಮಿ ಮಗಳು ಬಾ ಬಗನ ಬಾಲ್ ಎತ್ಕೊಂಡ್ಬಿಟ್ಟವನ ಬಿಡು. ಈ ರಾಕೇಶನು ಅರ್ಧಂಬರ್ಧ ಮಾತಾಡಿ ಭಾಳ ಮಾತಾಡುತ್ತಪ್ಪ ಇದುವೆ. ಹೋಗ ಹೋಗ, ಹುಷಾರು ಹುಷಾರು ಕಲೋ, ಎಣ್ಣೆ ಬೀಳ್ಸ್ಕೊಂಡು ಸಾಯಿಸ್ಬಿಟ್ಟಿಯೇ. ಅದ್ ನೋಡಿದ್ರೆ ಹಂಗೆ ಎತ್ಕೊಂಡು ಎತ್ಕೊಂಡು ಓಡ್ತೈತಿ. ಇಷ್ಟೊತ್ತು ಇಲ್ಲ ನಿಂತಿತ್ತು, ಅಷ್ಟ್ ಮಟ್ಟ ಮಾಡ್ಕೊಂತಿ.
ಅಯ್ಯೋ ಮಗಳೇ, ಏನು ಮಾಡೋಕ್ಕಾಗಕ್ಕಿಲ್ಲ ಅವ್ನ ಕೈಯಾಗ. ನಿಂತ್ಕವ ನಿಂತ್ಕವ, ನಾನು ನೋಡ್ಕೊಂತೀನಿ, ನಿಂತ್ಕವ. ಯಾಕೆ ಹಂಗೆ ಓಡ್ತೀನಿ? ನಿಂತ್ಕವ ಮಗಳೇ ಮಗಳೇ ಮಗಳೇ, ಓಡ್ಬೇಡ, ಇರವ ಇರವ. ಅಯ್ಯೋ, ನನ್ನ ಮಗಳಿಗೆ ಏನು ಎದುರಿಸ್ತವನಪ್ಪ ಇವನು. ಬಾರೇ ರುದ್ರಿ ಬಾ, ನಿನ್ನ ತಲೆ ಮೇಲೆ ತಟ್ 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 ಬುದ್ಧಿ ಕಲಿಸ್ತೀನಿ ಬಾ ನಿನ್ಗ. ಓಡು ಕಲ್ಪನ, ಓಡು ಕಲ್ಪನ, ಓಡು ಕಲ್ಪನ, ಓಡು ಕಲ್ಪನ, ನಿಮ್ಮ ಅಪ್ಪ ಬರ್ತಾವನಾ? ಅವನು ಬಂದ್ರೆ ಗೊತ್ತಲ್ಲ ನಿನ್ನ ನಾನು ನಿನ್ನ ಹೆಗ್ಲ ಮೇಲೆ ಕೂರ್ತೀನಿ. ಓಡ್ ಕಲ್ಪನ, ಓಡ್ ಕಲ್ಪನ, ಓಡ್ ಕಲ್ಪನ, ಓಡು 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 ಓಡು.
ಅಲ್ಲ, ಏನೋ ಮಾಡಕ್ಕೋಗಿ ಏನೋ ತಗ್ಲಕ್ಕದಂದ್ರೆ ಇದೆ ಅನ್ಸುತ್ತ. ನನ್ನ ಮಗಳಿಗೆ ಏನೇನೋ ಮಾಡಕ್ ಹೋದೆ. ನನ್ನ ಮಗ, ನನ್ನ ಮಗಳಿಗೆ ಏನಿದ್ದು ಮಾಡ್ಕೊಂಡವನ, ಯಾವ ವಿಡಿಯೋ ಮಾಡ್ಕೊಂಡವನ, ಏನೋ ಎತ್ತೋ ಗೊತ್ತಿಲ್ಲ. ನನ್ನ ಮಗಳವನ ವಿಡಿಯೋ ಅಂದ್ರೆ ಸಾಕು, ಕಡ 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 ನಡುಕ್ತಾಳ. ಏನೋ ಮಾಡಿ ಇಟ್ಕೊಂಡವನು. ನನ್ನ ಮಗಳು ನಮ್ಮ ಅಣ್ಣ ನನ್ನ ನಾದ್ನಿಗೆ ಕೊಟ್ಟು ಮದುವೆ ಮಾಡುವೆ, ಹೆಂಗಾದ್ರೂ ಆ ಮನೆ ಆಸ್ತಿ ಎಲ್ಲ ನಮ್ಮ ಹೆಸರು ಬರ್ತಿತ್ತು. ಇವಾಗ ಏನಪ್ಪ ಮಾಡೋದು, ಒಂದು ಅರ್ಥನ ಆಯ್ತಿಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.